ಹಾಯ್ ಫ್ರೆಂಡ್ಸ್, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ನಿನ್ನೆಯಿಂದ ಈ ಒಂದು ಟಾಪಿಕ್ ತುಂಬಾ ಚರ್ಚೆ ಆಗ್ತಾ ಇದೆ. ಏನು ಅಂತ ಅಂದ್ರೆ, ಭಾರತ ತೈಲವನ್ನ ಅಥವಾ ಆಯಿಲ್ ಅನ್ನ UAE ಇಂದ ನಮ್ಮ ದೇಶದ ಕರೆನ್ಸಿ ಅಂದ್ರೆ ರೂಪಾಯಿ ಕೊಟ್ಟು ಖರೀದಿಸಿದೆ. ಇದು ಇತಿಹಾಸದಲ್ಲೇ ಮೊದಲ ಬಾರಿಗೆ ನಡೆದಿರೋದು. ಇದು ಒಂದ್ ರೀತಿಯಲ್ಲಿ ಭಾರತಕ್ಕೆ ಅತ್ಯಂತ ಹೆಮ್ಮೆ ವಿಷಯ. ಜೊತೆಗೆ ಭಾರತದ ರೂಪಾಯಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಒಳ್ಳೆಯ ವ್ಯಾಲ್ಯೂ ಸಿಕ್ಕಿದಂತಾಗಿದೆ. ಭಾರತ ಇಂತಹ ಡೀಲ್ಗಳಿಗೆ ಎದುರು ನೋಡ್ತಾ ಇದೆ. ಜೊತೆಗೆ UAE ತೈಲದ ವಿಷಯಕ್ಕೆ ಬಂದ್ರೆ ಬಹಳ ಮುಖ್ಯವಾದ ದೇಶ. ಹಾಗಾಗಿ ಅದುವೇ ಈಗ ರೂಪಾಯಿಯನ್ನು ಸ್ವೀಕರಿಸೋದು ಒಂದು ದೊಡ್ಡ ವಿಷಯ. ಇದೀಗ UAE ದೇಶದಿಂದ ಖರೀದಿಸಿದ ತೈಲಕ್ಕೆ ರೂಪಾಯಿ ಕರೆನ್ಸಿಯಲ್ಲಿ ಭಾರತ ಹಣವನ್ನ ಪಾವತಿಸಿದೆ. UAE ರೂಪಾಯಿ ಸ್ವೀಕರಿಸಿದ್ದು ಇದೇ ಫಸ್ಟ್. Russia ದಿಂದ ತೈಲವನ್ನ ಖರೀದಿ ಮಾಡುವಾಗ ಭಾರತ ಕೆಲವೊಮ್ಮೆ ರೂಪಾಯಿಯಲ್ಲಿ ಹಣವನ್ನ ಪೇ ಮಾಡಿದ್ದು ಇದೆ. ಅಂತಾರಾಷ್ಟ್ರೀಯವಾಗಿ ವಹಿವಾಟನ್ನ ಮಾಡುವಾಗ ಅಂದ್ರೆ ವ್ಯಾಪಾರವನ್ನ ಮಾಡುವಾಗ ಭಾರತದ ರೂಪಾಯಿ ಕರೆನ್ಸಿ ಬಳಕೆ ಹೆಚ್ಚು ಮಾಡಬೇಕು ಅಂತ ಸರ್ಕಾರ ಪ್ಲಾನ್ ಮಾಡಿದೆ. ಅದೇ ಹಾದಿಯಲ್ಲಿ ಇದು ಫಸ್ಟ್ ಸ್ಟೆಪ್ಸ್ ಅಂತ ಹೇಳ್ಬಹುದು. ಆದ್ರೆ ಸ್ನೇಹಿತರೆ, ತೈಲ ವ್ಯವಹಾರದಲ್ಲಿ ರೂಪಾಯಿಯಲ್ಲಿ ಹಣ ಸ್ವೀಕರಿಸಲು ಯಾವ ತೈಲ ಸರಬರಾಜುದಾರರು ಸಿದ್ಧ ಇಲ್ಲ ಅನ್ನುವಂತಹ ಒಂದು ಸುದ್ದಿ ಬಂದಿತ್ತು. ಆದ್ರೆ ಇದೀಗ UAE ದೇಶ ರೂಪಾಯಿಯಲ್ಲಿ ಪೇಮೆಂಟ್ ಸ್ವೀಕರಿಸೋದು ಬಹಳ ಸುದ್ದಿ ಆಗ್ತಾ ಇದೆ. ಇನ್ನು ಸ್ನೇಹಿತರೆ, ಈ ಹಿಂದೆ Russia ದ ತೈಲವನ್ನ ಖರೀದಿ ಮಾಡಿದಾಗ ಕೆಲವೊಮ್ಮೆ ಭಾರತೀಯ ಕಂಪನಿಗಳು ರೂಪಾಯಿಯಲ್ಲಿ ಹಣವನ್ನ ಪಾವತಿ ಮಾಡಿದ್ದಿದೆ. ಆದ್ರೆ ಹೆಚ್ಚಿನ ಅಂತಾರಾಷ್ಟ್ರೀಯ ವ್ಯವಹಾರಗಳು ಡಾಲರ್ ಕರೆನ್ಸಿಯಲ್ಲಿ ನಡೆಯೋದ್ರಿಂದ ರೂಪಾಯಿ ಕರೆನ್ಸಿಯನ್ನು ಸ್ವೀಕರಿಸಲು ಸಹಜವಾಗಿ ಯಾರು ಇಂಟ್ರೆಸ್ಟ್ ತೋರಿಸಲ್ಲ. ರೂಪಾಯಿ ಕರೆನ್ಸಿ ಯಾರಾದ್ರೂ ತೆಗೆದುಕೊಂಡ್ರೆ ಅದನ್ನ ಮರುಬಳಕೆ ಮಾಡೋದು ಕಷ್ಟವಾಗುತ್ತೆ ಅನ್ನುವಂತಹ ಆಲೋಚನೆಯಲ್ಲಿ ಹೆಚ್ಚಿನ ಎಕ್ಸ್ಪೋರ್ಟ್ ಮಾಡುವವರು ರೂಪಾಯಿ ಸ್ವೀಕಾರಕ್ಕೆ ಹಿಂದೇಟನ್ನ ಹಾಕ್ತಾರೆ. ಈ ವಿಚಾರ RBI ಮತ್ತು ಸರ್ಕಾರಕ್ಕೂ ಕೂಡ ಗೊತ್ತು. ಹೀಗಾಗಿ ರೂಪಾಯಿ ಕರೆನ್ಸಿಯಲ್ಲಿ ಅಂತಾರಾಷ್ಟ್ರೀಯ ವಹಿವಾಟು ನಡೆಸಲು ಒಂದು ಫಿಕ್ಸೆಡ್ ಟೈಮ್ ಗೋಲ್ ಅಂತ ಇಟ್ಕೊಂಡಿಲ್ಲ. ಹಂತ ಹಂತವಾಗಿ ರೂಪಾಯಿ ಬಳಕೆ ಹೆಚ್ಚಿಸೋದು ಸರ್ಕಾರದ ಉದ್ದೇಶ. ಅದಕ್ಕಾಗಿ 20ಕ್ಕೂ ಹೆಚ್ಚು ದೇಶಗಳೊಂದಿಗೆ ಸರ್ಕಾರ ಒಪ್ಪಂದವನ್ನ ಮಾಡಿಕೊಂಡಿದೆ. ಇನ್ನು RBI ಹಲವು ಬ್ಯಾಂಕ್ಗಳಿಗೆ ವೋಸ್ಟ್ರೋ ಅಕೌಂಟ್ಗಳನ್ನು ರಚಿಸಲು ಅನುಮತಿಸಿದೆ. ರೂಪಾಯಿ ಕರೆನ್ಸಿ ಬಳಕೆ ಮಾಡಲು ಬೇಕಾದ ಸೌಕರ್ಯ ವ್ಯವಸ್ಥೆಯನ್ನ ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಭಾರತ ಮಾಡ್ತಾ ಇದೆ. ಒಂದ್ ದೇಶದ ಜೊತೆಗೆ ದ್ವಿಪಕ್ಷೀಯ ವ್ಯಾಪಾರ ಅಥವಾ ಅವರು ನಮ್ಮಿಂದ ಖರೀದಿಸೋದು, ನಾವು ಅವರಿಂದ ಖರೀದಿಸೋದು ಸಮನಾಗಿದ್ರೆ ರೂಪಾಯಿ ಕರೆನ್ಸಿ ಬಳಕೆ ಸರಿ ಅಂತ ಅನ್ಸುತ್ತೆ. ಭಾರತದ ಎಕ್ಸ್ಪೋರ್ಟ್ ಇಂಪೋರ್ಟ್ಗಿಂತ ತುಂಬಾ ಕಡಿಮೆ ಇರೋದ್ರಿಂದ ರೂಪಾಯಿ ಕರೆನ್ಸಿಗೆ ಸರಿಯಾದ ಮಾರ್ಕೆಟ್ ನಿರ್ಮಾಣ ಆಗಲಿಲ್ಲ. ಇನ್ನು ಸ್ನೇಹಿತರೆ, ಜಗತ್ತಿನ ಮೂರನೇ ಅತಿದೊಡ್ಡ ತೈಲ ಗ್ರಾಹಕ ರಾಷ್ಟ್ರವಾಗಿರುವಂತಹ ಭಾರತ 85% ತೈಲವನ್ನ ವಿದೇಶಗಳಿಂದ ಇಂಪೋರ್ಟ್ ಮಾಡಿಕೊಳ್ತಾ ಇದೆ. ಇನ್ನು ಆಗ್ಲೇ ಹೇಳಿದ್ವಿ ಅಲ್ವಾ, Russia ದಿಂದ ತೈಲ ಖರೀದಿ ಮಾಡುವಾಗ ಭಾರತ ಕೆಲವೊಮ್ಮೆ ರೂಪಾಯಿಯಲ್ಲಿ ಹಣವನ್ನ ಪೇ ಮಾಡಿದ್ದು ಇದೆ ಅಂತ. ಆಗ ಅಂದ್ರೆ ಆಗಿನ ಸಂದರ್ಭ ಬೇರೆನೇ ಇತ್ತು. Russia ವು ಯುಕ್ರೇನ್ ಮೇಲೆ ಯುದ್ಧವನ್ನ ಸಾರಿದ್ರಿಂದ ಅಮೆರಿಕ ಸೇರಿದಂತೆ ಹಲವಾರು ರಾಷ್ಟ್ರಗಳು Russia ಗೆ ನಿರ್ಬಂಧವನ್ನ ವಿಧಿಸಿದ್ವು. ಅದಕ್ಕೆ ಕಟ್ಟು ಬಿದ್ದಂತಹ ಅಮೆರಿಕ, ಇಂಗ್ಲೆಂಡ್ ಮತ್ತು ಅದರ ಮಿತ್ರ ರಾಷ್ಟ್ರಗಳು Russia ಜೊತೆಗೆ ವ್ಯಾಪಾರ ಮಾಡೋದಕ್ಕೆ ಇಷ್ಟಪಡಲಿಲ್ಲ. ಇದರ ಪರಿಣಾಮ Russia ಬಳಿ ಸಾಕಷ್ಟು ತೈಲ ಸಂಗ್ರಹಣೆಗೊಳ್ಳಲು ಶುರುವಾಯಿತು. ಕಡಿಮೆ ಬೆಲೆಯಲ್ಲಿ ತೈಲ ಮಾರಾಟಕ್ಕೆ Russia ಮುಂದಾಗಿತ್ತು. ಈ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಒತ್ತಡದ ನಡುವೆ ಕೂಡ Russia ದ ತೈಲವನ್ನ ಖರೀದಿಗೆ ಮುಂದಾದಂತಹ ಭಾರತದೊಂದಿಗೆ Russia ರೂಪಾಯಿಯಲ್ಲಿ ವ್ಯವಹಾರವನ್ನ ನಡೆಸಿತು. ಏನೋ ಭಾರತದ ಕರೆನ್ಸಿ ರೂಪಾಯಿಯಲ್ಲಿ ವ್ಯವಹಾರ ಮಾಡೋದ್ರಿಂದ ಏನ್ ಲಾಭ ನೋಡೋಣ. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೈಲ ವ್ಯವಹಾರಗಳು ನಡೆಯೋದು ಅಮೆರಿಕದ ಡಾಲರ್ ಕರೆನ್ಸಿಯಲ್ಲಿ. ಡಾಲರ್ನಲ್ಲಿ ವ್ಯವಹಾರ ನಡೆಸುವುದರಿಂದ ಅದರದ್ದೇ ಆದ ಕೆಲ ಪ್ರಯೋಜನಗಳಿವೆ. ಆದ್ರೆ ಡಾಲರ್ ಮತ್ತು ರೂಪಾಯಿ ಎಕ್ಸ್ಚೇಂಜ್ ಮಾಡುವ ಸಂದರ್ಭ ಕೋಟ್ಯಾಂತರ ರೂಪಾಯಿಗಳನ್ನ ಹೆಚ್ಚಾಗಿ ಖರ್ಚು ಮಾಡಬೇಕಾಗಿ ಬರ್ತದೆ. ಹಾಗಾಗಿ ಸ್ಥಳೀಯ ಕರೆನ್ಸಿಯಲ್ಲಿ ವ್ಯಾಪಾರ ನಡೆಸೋದ್ರಿಂದ ಹೆಚ್ಚುವರಿ ಖರ್ಚನ್ನ ಉಳಿಸಬಹುದು. Russia ದೊಂದಿಗೆ ರೂಪಾಯಿಯಲ್ಲಿ ತೈಲ ಖರೀದಿಸಿದಂತಹ ಸಂದರ್ಭದಲ್ಲಿ ಭಾರತ ಕೋಟ್ಯಾಂತರ ರೂಪಾಯಿಗಳನ್ನ ಉಳಿತಾಯ ಮಾಡಿತ್ತು. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೂಪಾಯಿಗೆ ಮಾನ್ಯತೆಯನ್ನು ದೊರಕಿಸಿಕೊಡುವಂತಹ ಉದ್ದೇಶದಿಂದ ಭಾರತೀಯ ರಿಸರ್ವ್ ಬ್ಯಾಂಕ್ 18 ದೇಶಗಳೊಂದಿಗೆ ರೂಪಾಯಿಯಲ್ಲಿ ವ್ಯವಹಾರವನ್ನು ನಡೆಸಲು ಅವಕಾಶವನ್ನ ಮಾಡಿಕೊಡ್ತು. ಅವತ್ತಿನಿಂದ UAE, Saudi Arabia ಸೇರಿದಂತೆ ಹಲವು ತೈಲ ಸಂಪದ್ಭರಿತ ರಾಷ್ಟ್ರಗಳೊಂದಿಗೆ ರೂಪಾಯಿಯಲ್ಲಿ ವ್ಯವಹಾರವನ್ನು ನಡೆಸಲು ಭಾರತ ತನ್ನ ಬೇಡಿಕೆಯನ್ನು ಮುಂದಿಡ್ತಾ ಬಂದಿತ್ತು. ಇದೀಗ ಈ ನಿಟ್ಟಿನಲ್ಲಿ ಭಾರತ ತನ್ನ ಮೊದಲ ಹೆಜ್ಜೆಯನ್ನು ಇಟ್ಟಿದೆ. ಮುಂದಿನ ದಿನಗಳಲ್ಲಿ ಭಾರತದ ರೂಪಾಯಿಗೆ ಇನ್ನಷ್ಟು ಬೆಲೆ ಬರಲಿ, ಹಾಗೆ ಹೆಚ್ಚಿನ ಎಲ್ಲಾ ದೇಶಗಳೊಂದಿಗೂ ಕೂಡ ಡಾಲರ್ ಅನ್ನ ಹೇಗೆ ಬಳಸ್ತೀವೋ ಅದೇ ರೀತಿ ರೂಪಾಯಿನ ಬಳಸಿ ವ್ಯವಹಾರವನ್ನು ನಡೆಸುವಂತಾಗ್ಲಿ ಅನ್ನೋದು ನಮ್ಮೆಲ್ಲರ ಆಶಯ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.